ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಶಿಷ್ಯಗ್ ನೋಡ್ರಿ ಎಷ್ಟು ಶ್ರದ್ಧೆ ಭಕ್ತಿ ಅಂತ. ಬಾ ಹೋಗು,
ಕೈ ಲೈಟ್ ಮಾಡ.
ಮಾಡೇನು ಹೋಗು, ಕರೆಂಟ್ ಇಲ್ಲ ನೋಡ್ರಿ. ತೋರಿಸ್ತೀನಿ ಇವಾಗ. ಫುಲ್ ಪೂಜೆ ಗೀಜೆ ಎಲ್ಲ ಮಾಡ್ತಾನೆ ದನಗಳಿಗೆಲ್ಲ. ಗುಡ್ ಬಾಯ್. ಎಲ್ಲವಕ್ಕೂ ಪೂಜೆ ಮಾಡ್ತೀಯಾ?
ಹ್ಮ್
ಹಾಂ, ದಿವಸ ಮಾಡ್ತೀಯ ಶಿಷ್ಯ?
ಹ್ಮ್ ಹ್ಮ್
ಹ್ಞೂ ಭಾರಿ ಬಿಡಲ್ಲ. ನಾವು ಒಂದ್ ದಿವ್ಸಕ್ಕೂ ಪೂಜೆ ಮಾಡಲಿಲ್ಲ, ನೀನಾರ ಮಾಡ್ತೀಯಲ್ಲ ಮಾಡತ್ಲೆ. ಹ್ಞೂ ದೇವ್ರು ಒಳ್ಳೇದು ಮಾಡಲಿ, ನೀನು ಒಂಚೂರು ಒಳ್ಳೆ ಬುದ್ಧಿ ಕೊಡ್ಲಿ ಸಾಕು. ವಾ ಬೇಟೆ ವಾ.
ಹೋಗಿ
ಹಾಂ ಮಾಡೋಗು.
ಹ್ಮ್.
ಹ್ಞೂ ನನಗೆ ನನಗೂ ವಿಭೂತಿ ಹೆಚ್ಚಾಗಿದೆ ನೋಡ್ರಿ. ಹೋಗು, ಒಳ್ಳೆ ಬುದ್ಧಿ ಕೊಡ್ಲಪ್ಪ ದೇವ್ರೆ. ನಿನಗಿನ ಮುಂಚೆ ನಾನೇ ಕೈ ಮುಗಿದ್ದೀನಿ ದೇವ್ರೆ, ಒಳ್ಳೆ ಬುದ್ಧಿ ಕೊಡ್ಲಪ್ಪ ನಿನಗೆ. ಏನಪ್ಪ ಅಂದರೆ ಟೈಮ್ ಬಂದು ಹತ್ತು ಗಂಟೆ. ಆ ದನಗಳಿಗೆ ಹುಲ್ಲಿಲ್ಲ, ಮತ್ತೆ ಹುಲ್ಲು ತಗೊಂಬರ್ಬೇಕು ಹೋಗಿ. ಬರ್ರಿ, ಇಲ್ಲೇ ಅದಾವು ಮೊನ್ನೆ ತಂದಿರೋವು ಕಟ್ಬಳ್ಳಿಗಳು. ನಮ್ಮ ತಮ್ಮ ಅಲ್ಲಿ ಹೊಂಟನ ಆಲ್ರೆಡಿ. ಬರ್ರಿ ಕಣಕ್ಕೆ ಹೋಗ್ತಾ ಸಿಗುವ. ಬಂದ್ವಿ ಇವಾಗ ಸೀದಾ ಕಣಕ್ಕೆ. ನಮ್ಮ ತಮ್ಮ ನೋಡ್ರಿ ಬೆಳಗ್ಗೆ ಬೆಳಗ್ಗೆನೆ ಯಾರ ಜೊತೆಗೆ ಕಚ್ಕೊಂಬಿಟ್ಟಾನೆ.
ಏಯ್
ಯಾರು ನಿಮ್ಮ ಹುಡುಗಿನ?
ಮರೆಯಾ, ಏಯ್ ತೆಗಿಲೇ, ಫೋನೇ ಬಂದಿಲ್ಲ ಕಣಲೇ, ಲಾಕ್ ಎಲ್ಲ ಐತಿ.
ನಿಮ್ಮ ಹುಡುಗಿನ ತೆಗಿ, ಲೋಡ್ಸ್ ಕೊಡು, ತೆಗಿ ಫೋನ್ ತೆಗಿ, ಲಾಕ್ ತೆಗಿಯಯ್ಯ ಕೊಡು. ಹಲೋ
ಏಯ್ ತಮ್ಮರಲ್ಲಿ
ಬಾರಲೇ, ಫೋನ್ ಬಂದ್ರೆ ಸಾಕು ಹಂಗೆ ಹಂಗೆ ದೂರ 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 ಕೂತ್ಕೊಂತಾನೆ.
ಕಂಪ್ನಿದ್ದ ಮಾಡಿದ್ರ
ಅಯ್ಯೋ ಯಾವ ಕಂಪ್ನಿ ಅಪ್ಪ? ಯಾವ ಕಂಪ್ನಿ?
Hotel management.
ಹ್ಞೂ ಹೌದು, ಕಂಪನಿಯಿಂದ ಮಾಡ್ತಾರೆ. ಬೆಳ್ ಬೆಳಕರದ್ದಿಗೆ ಬೆಳ್ ಬೆಳಕರದ್ದಿ ಕಂಪ್ನಿಯಿಂದ ಮಾಡ್ತಾರೆ.
ಹೂನ್ಲಾ ಎಚ್ ಆರ್
ಎಚ್ ಆರ್ ತೆಗಿಯಪ್ಪ, ನಿಮ್ಮ ಎಚ್ ಆರ್ ಯಾರು ನೋಡ್ತಾ, ನಾನೊಂದು ಸ್ವಲ್ಪ ಮಾತಾಡ್ದಂಗೆ ಕೊಡು.
ಕಾಲ ಲಾಸ್ಟ್ ಕಾಲ್ ಯಾರು ಐತಿ ನೋಡಲ್ಲ.
ತೆಗಿ ತೆಗಿ ತೆಗಿ, ಇನ್ಸ್ಟಾಗ್ರಾಮ್ ಓಪನ್ ಮಾಡು.
ಇನ್ಸ್ಟಾಗ್ರಾಮ್ ಇಲ್ಲೇ ಇಲ್ಲ.
ಹ್ಞೂ ಹೆಂಗೆಲ್ಲ ಆಗೋಟು.
ಲೇ ತೆಗಿಯಲೇ ಮುಗುತ್ತಲ್ಲ.
ಏ ಬಾ ಕಿಲಾಡಿ. ಸರಿ ಅದೆಲ್ಲ ಹಂಗಿರ್ಲಿ, ಹುಲ್ಲಿರ್ದು ಸಿಗುವ. ಇವಾಗ ಹುಲ್ ಕಟ್ಟೋದೆಲ್ಲ ಆಯ್ತು, ಬರ್ರಿ ಸೀದಾ ಮನೆಗೆ ಹೋಗೋಣ. ಸೊ ಇವಾಗ ಏನಪ್ಪ ಅಂದರೆ ಮನೆ ಕೆಲ್ಸಕ್ಕೆ ಬಂದಿದ್ದಾರೆ, ಬರ್ರಿ ತೋರಿಸ್ತೀನಿ. ನೋಡ್ರಿ ಇಲ್ಲೆಲ್ಲ ಫುಲ್ಲು ಈ ಕಡೆ ಮನೆ ಅಂತೂ ಇದೇ ಥರನೇ ನಮ್ದು ಆ ಕಡೆ ಒಂದು ಮನೆ, ಇದೊಂದು ಮನೆ ಐತಿ. ಎಲ್ಲ ಫುಲ್ ನೋಡ್ರಿ ಮೆಟೀರಿಯಲ್ಲು ಎಲ್ಲ ಫುಲ್ ಚಪ್ಪಟೆ ಆಗ್ಬಿಟ್ಟತಿ. ಇವೆಲ್ಲ ಟೈಲ್ಸು ಯಾವ ರೇಂಜಿಗೆ ಕೊಳಗೈತೆ ನೋಡ್ರಿ. ಟೈಲ್ಸ್ ಬಂದು ಇಷ್ಟ ಹಾಕಿದ್ದಾರೆ. ಇದು ವುಡನ್ ಕಲರು ಇದೆಲ್ಲ. ಇವತ್ತು ನೆಲಕ್ಕೆ ಹಾಕ್ಬೇಕು. ನೆಲಕ್ಕೆ ಹಾಕೋ ಟೈಲ್ಸ್ ಬಂದು ಇವು. ಮೋಹನ್ ಸಾಹೇಬ್ರು ಬಂದಿದ್ದಾರೆ, ನಮ್ಮ ಸಾಹೇಬ್ರು ಇವರು, ಎಡಿಟಿಂಗ್ ಸಾಹೇಬ್ರು. ಇದು ಬಾತ್ರೂಮ್ಗೆ ಬಂದು ಈ ಟೈಲ್ಸು. ಹಂಗೆ ಹೆಂಗೆ ಕಾಣ್ತೈತಿ ಅಂತ ಒಂದು ಕಮೆಂಟ್ ಮಾಡಿಬಿಡ್ರಿ.
ಚೆನ್ನಾಗೈತೆ ಬಾರು.
ಹಾಂ, ಚೆನ್ನಾಗೈತಿ,
ಚೆನ್ನಾಗೈತೆ. ಹ್ಮ್
ಚೆನ್ನಾಗಿ ಆಗಿರಲೇಬೇಕು. ಯಾರು ಸೆಲೆಕ್ಷನ್ ಹೇಳು? That is that is KiranHalekote selection.
ನೀನಲ್ಲ ಅವಣ್ಣ ಸೆಲೆಕ್ಟ್ ಮಾಡೋದು ನೀನಲ್ಲ.
ಹಿಂದಗಡೆ ಬಂದು ಇದು ಪ್ಯಾಸೇಜು ಸರ್ಕಲಲ್ಲಿ ಅಡ್ಡಡ್ ನಿಂತ್ಕಂತೀಯಲ್ಲ ಸರ್ಕಲ್
ಬ್ಯಾಂಕ್.
ಸುಮ್ಮರು ಯಾಕೆ
ನಾನು ಏನ್ ನನ್ ನಿನಗಂದೇನು?
ನೋಡ್ರಿ, ಇದು ಅಷ್ಟು ಜಾಗ. ಇನ್ನು ಈ ಕಡೆ ಮೇಲೆ ಕೈಪಡಿ, ಆಮೇಲೆ ಇದು ಎಲ್ಲ ಗಿಲ ಮಾಡೋದೈತಿ. ಇದೇ ಇದು ಹೆಂಗೈತಾ ಆ ಕಡೆಗೂ ಅದೇ ಥರ ಎರಡು.
ಹುಷಾರಿಲ್ಲ ಉಗಿದ್ರೆ ಅಂದ್ರೆ ಮಕ ತುಂಬಾ ಚಪಾಕಾಗುತ್ತೆ.
ನೋಡ್ರಿ, ದೂರದಿಂದ ಈ ಥರ ಕಾಣ್ತತೆ, ಮಸ್ತಾಗೈತೆ ಅನ್ಕೊಂತೀನಿ ನಾನಂತೂ.
ನಾನು ಚೆನ್ನಾಗಿ ಕಾಣ್ತೇನೆ.
ಜನ ಕಾಣ್ತದೀಯಾ? <laughs> ಬೈಲ್ ಬೈಲ್, ನೀನ್ ಚೆನ್ನಾಗಿದ್ಯಪ್ಪ, ಹ್ಯಾಂಡ್ಸಮ್ ಹ್ಯಾಂಡ್ಸಮ್ ಹುಡುಗ.
ಹ್ಯಾಂಡ್ಸಮ್ ನಾವ್ ಹ್ಯಾಂಡ್ಸಮ್ ಆಗಿದ್ರೆ ಮತ್ತಿನ್ ಯಾಕೆ ಮಗ ಲಡ್ಕಿ ಅಂಕಲ್ ಲೈನ್ ಲಗ್ ಜಾತೈತಿ.
ಮತ್ತೆ ನೀ ಏನ್ ಅನ್ಬೇಕು ನಿನಗೆ? ತಗಡ ಅನ್ಬೇಕಾ? ತಗಡ ಅನ್ಬೇಕಾ?
ಏ ನಾನು ಹ್ಯಾಂಡ್ಸಮ್ ಆಗಿದ್ರೆ
ಜೋರ ಮಾತಾಡು ನೀನು, ನೀನು ಸ್ವಲ್ಪ ಲೌಡ ಮಾತಾಡು, ಎಲ್ಲರೂ ಅದನ್ನೇ ಹೇಳ್ತಾರೆ ನಿನಗೆ. ಸ್ವಲ್ಪ ಲೌಡಾಗಿ ಮಾತಾಡಿ ಮೋಹನ್, ಹಿಂಗ್ ಮಾತಾಡು, ವಾಯ್ಸ್ ಇಲ್ಲ.
ನಾನು ಹ್ಯಾಂಡ್ಸಮ್ ಆಗಿದ್ರೆ ಲಡ್ಕಿ ಅಂಕಲ್ ಲೈನ್ ಲಗ್ ಜಾತೈತಿ ಅಂತಂದೆ.
ಓಹೋ, ಹಂಗೆ
ಡೈಲಾಗ್ ಇನ್ನು ಮುಂದಕ್ಕೆ ಐತಿ, ಎಳೆದ್ರೆ ತಪ್ಪಕತೈತಿ, ಸರಿ ಹೋಗಲ್ಲ ಅದು.
ಹಂಗೆ.
ಹ್ಮ್
ನಮ್ಮ ಮೋನ ಚೆನ್ನಾಗದನಿಲ್ಲ, ಎಲ್ಲ ಕಮೆಂಟ್ ಮಾಡ್ಬಿಡ್ರಪ್ಪ.
ಏ ಬೇಡ ಬೇಡ, ಸರಿ ಇಲ್ಲ.
ಸರಿ ಇಲ್ಲ ಯಾರು? ನೀನ್ ಸರಿ ಇಲ್ಲ ಏನು?
ನಾನು ಒಂದೊಂದಿಷ್ಟು ಪಾರ್ಟ್ ಮೈ ಮೇಲಿರೋ ಪಾರ್ಟ್ ಸರಿ ಇಲ್ಲ, ಅದಕ್ಕೆ ಅವ್ನ್ ಸರಿ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತದೆ.
ಹ್ಮ್ ಹ್ಮ್ ಮೈ ಮೇಲಿರೋ ಪಾಟ್ ಸರಿ ಇಲ್ಲ.
ಅದಲ್ಲೋ ನೀನ್ ಡಬಲ್ ಮೀನಿಂಗ್ ನನ್ನ ಹತ್ರ ಏನ್ ಮಾತಾಡ್ತಿ?
ಕಣ್ಣೈತಿ, ಮೂಗೈತಿ, ಬಾಯಿ ಐತಿ, ಕೈ ಐತಿ, ಕಾಲು ಐತಿ. ನೋಡ, ಬ್ರ್ಯಾಂಡೆಡ್ ಮಂದಿ ಪೂಮಾ ಹಾಕಂತೀರಿ ಚಪ್ಪಲಿ. ಹ್ಮ್ ಹ್ಮ್ ನಾವು ಹವಾಯಿ ಚಪ್ಪಲಿ ನೂರೈವತ್ತು ರೂಪಾಯಿದಾರು ಎಲ್ಲದವು?
ನಿಮ್ಮವೇನೇನು ಇದಾ? ಅಲ್ಲದ ಹೊರಗೆ ನಿಮ್ಮನಪ್ಪ ಹೊರಗದವಲ್ಲೋ
ಹ್ಞೂ, ಬ್ರ್ಯಾಂಡೆಡ್ ಮಂದಿ. ಹ್ಞೂ, ಟ್ಯಾಟೂ ಎಲ್ಲ ಹಾಕ್ಸ್ಕಂದಿರಿ, ಅಚ್ಚಿ ಎಲ್ಲ ಹಾಕ್ಸ್ಕಂದಿರಿ,
ಟ್ಯಾಟೋ ಅಲ್ಲದು ಅಚ್ಚೆ ಅಚ್ಚೆ ಯಾವಾಗ ಹೇಳ ಆರನೇ ಕ್ಲಾಸ್ ಆಗ.
ಹ್ಞೂ, ಎದಿ ಮೇಲೆ ಏನಾರ ಹಾಕ್ಸ್ಕಂದಿಯಾ?
ಅದಿ ಮೇಲೆ ಗಿದಿ ಮೇಲೆ ಏನು ಇಲ್ಲ ಕಣ ನಾವೇ.
ಹ್ಞೂ, ಜಿಮ್ ಗಿಮ್ ಎಲ್ಲ ಮಾಡ್ತೀರಿ.
ಹಾ ಹೇ ಹೋಗ್
ಹ್ಞೂ, ಏನ್ಲೆ?
ಮಳೆ ಬರ್ತತಲ್ಲ ಅವಾಗ ನಿಂತ್ಕೊಂಬಿಡು ಹಿಂಗೆ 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 ಎಲ್ಲ ಬಿಚ್ಕೊಂಡು ಫುಲ್ಲು ಕ್ಲೀನ್ ಹಾಕಿಯಾ.
ಹ್ಞೂ ಹ್ಞೂ ಹಾಂ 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 ವಾ ಬೇಟೆ ವಾ, ಇಂಥವೆಲ್ಲ ಯಾವಾಗ ಮಾಡಿಯಾ?
ಇನ್ನೂ ಜೋರ ಮಳೆ ಬಂತಂದ್ರೆ ಒಳಗ್ ಬಂದು ಸೋಪಚ್ಕೆ ಮತ್ತೆ ಹೊರ ನಿಂತ್ಕ, ಮಸ್ತ್ ಆಕತಿ. ನಾನ್ ಮಾಡಿರೋ ಕೇಳ್ತಿರೋದು ಅವಾಗ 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 ಸಣ್ಣನಿದ್ದ ಮಾಡ್ತಿದ್ದಿಲ್ಲ.
ಹ್ಞೂ,
ಏ ಮಳೆಗೆ ಸುತ್ತರಿತಿದ್ದೆ.
ಇಲ್ಲಿ ಬೈಲಿ, ಇದು ಹದಿನೈದು ಅಡಿ ಇದು ಗುಂಡಿ, ಹದಿನೈದು ಅಡಿ ಇದು ಗುಂಡಿ.
ಹ್ಮ್ ಏನ್ ಹೇಳಿದತ್ತಕ ಜಾ ನಾನು ಹೋಗಲ್ಲ ಅದ್ರೊಳಗೆ ಅದಕ್ಕೋಸ್ಕರ.
ಇಳ್ದತ್ತು ಎರಡು ಸಾವಿರ, ಎರಡು ಸಾವಿರ ಕೊಡ್ತೀನಿ, ಎರಡು ಸಾವಿರ ಕೊಡ್ತೀನಿ.
ಹಾ
ಇದನ್ನು ತೆಗಿತೀನಿ, ಇದನ್ನು ತೆಗಿಬೋದು, ಇದು ಇದು ತೆಗಿಬೋದು, ಇದನ್ನ ಎರಡು ಸಾವಿರ ಕೊಡ್ತೀನಿ ಪಕ್ಕಾ.
ಹ್ಞೂ ಹೇಳುದತ್ತೀರ ಕೊಡ್ತೀಯಾ? ಎರಡು ಸಾವಿರಕ್ಕೆಲ್ಲ ಇಂಥವ್ಯಾರು ಮಾಡ್ತಾರ.
ಮತ್ತೆ ಏನು ಮಾಡ್ಬೇಕು?
ಇನ್ನು ಪ್ರೀಮಿಯಂ ಇಡು ಜಾಸ್ತಿ.
ಪ್ರೀಮಿಯಮ್ ಒಬ್ಬ ಎರಡು ಸಾವಿರ ಕಮ್ಮಿ ಆತ ನಿನಗೆ.
ಹ್ಮ್
ಲೇ, ಐನೂರು ರೂಪಾಯಿ ಕೊಡಲ್ಲ, ನಾನೇ ಹೋಗ್ತೀನಿ.
ಬಿಕಾರಿ ನೈ ಅಪ್ಪನ್.
ನಿಮ್ಮ ಹತ್ರ ಪೈಸಾ ಐತಪ್ಪ, ನಮ್ಮ ಹತ್ರ ಇಲ್ಲ. ಬಡವರು ಬಡವರು ಮಂದಿ.
ಹ್ಞೂ ಪೈಸಾ ಐತಿ.
ಇಲ್ಲ ಐತ್ ನೋಡು, ಜೋ ಮಾಡಗಿಡ್ದಪ್ಪ.
ಬಡವ್ರ ಮಂದಿ, ಬಡವ್ರ ಬಂಡಿ ಹೆಂಗ ಸಾಕ್ತೈತೆಯ.
ಅದೇ ಏನು ಅದೇ ಹಂಗಂಗ ಶಬ್ಬ ನಂಗೆ ಹೊಡೆದೆ ಅಂದ್ರೆ ಫಿಲಮ್ ಹೊಡಿತಾರಲ್ಲ, ಹಿಂಗೆ ಹೊಡೆದೆ ಅಂದ್ರೆ ಹಂಗೆ ರಪ್ಪನ ಬಿದ್ದು ಹಿಂಗೆ ಎದಲ್ತಿ ಅಲ್ಲ, ಆ ಥರ ಎದಲ್ತಿ.
ಹಂಗೆ ಹೆಂಗೆ ಹೆಂಗೆ
ಹಿಂಗ್ ಜೋರ ಅಲ್ಲಿ ಎಡಗೈಗಲ್ಲ ಬಲಗೈ ಹಿಂಗೆ ಶಬ್ಬನ ಹೊಡೆದೆ ಅಂದ್ರೆ.
ಹಾಂ.
ಹ್ಮ್.
ಸೊ ಇವಾಗ ಏನಪ್ಪ ಅಂದರೆ ಸಸಿ ಮಡಿಗೆ ಬೀಜ ಚೆಲ್ಬೇಕು. ಅದಕ್ಕೆ ನಮ್ಮ ಬಾಸ್ ಹೋಗಿ ಬೀಜ ತಗೊಂಬಂದಿದ್ದಾರೆ. R N R one five zero four eight. ಈ ಸೀಡ್ಸಿನ ಕಂಪ್ನಿ ಬಂದು Shriram seeds R N R ಭತ್ತ. ಇಪ್ಪತ್ತೈದು ಕೆ ಜಿ ಪ್ಯಾಕೆಟಿಗೆ ಸಾವಿರದ ಮುನ್ನೂರೈವತ್ತು ರೂಪಾಯಿ. ಇನ್ನು ಐದು ಪ್ಯಾಕೆಟ್ ತಗೊಂಬರ್ಬೇಕು. ಬರ್ರಿ ಹೋಗೋಣ. ಇಲ್ಲೇ ನಮ್ಮ ಪಕ್ಕದವರಿಗೆ ನಮ್ಮ ಅಪ್ಪಾಜಿ ಒಂದು ಬೈಕ್ ತಗೊಂಡು ಹೋಗಿದ್ದಾರೆ, ನಾನೊಂದು ಬೈಕ್ ತಗೊಂಡು ಹೋಗ್ಬೇಕು. ಇನ್ನು ಐದು ಪ್ಯಾಕೆಟ್ ತರೋದೈತಿ, ಬರ್ರಿ ಹೋಗುವ. ಇವಾಗ ಇಲ್ಲೇ ನಮ್ಮವ್ರ ಪಕ್ಕದವ್ರಿಗೆ ಬಂದು ಮೂರು ಪ್ಯಾಕೆಟ್ ಹಿಡ್ಕೊಂಡು ನಾನು ಹೊಂಟೀನಿ. ನಮ್ಮ ಅಪ್ಪ ಬರ್ತಾ ಇದ್ದಲ್ಲಿ ಅವರ ಎರಡು ಹಿಡ್ಕೊಂಡ್ ಬರ್ತಾರೆ. ನೋಡ್ರಿ ಇವೇ ಸೀಡ್ಸು. ಮೂರು ಹಿಡ್ಕೊಂಡು ಮೂರು ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೊಂಟೀನಿ. ಆಮೇಲೆ ಮನೆಗೆ ಹೋಗಿ ಸಿಗೋಣ. ಇವಾಗ ಜಸ್ಟ್ ಬಂದೆ ಮನೆ ಹತ್ರ. ನಾನು ನಾನು ಮೂರು ಪ್ಯಾಕೆಟ್ ಹಿಡ್ಕೊಂಬಂದೆ ಬೈಕಾಗೆ. ಇವೇ ಮೂರು ನೋಡ್ರಿ, ಇವು ಮೂರು, ಇವು ಮೂರು, ಆರು. ನಮ್ಮ ಬಾಸ್ ಎರಡು ಹಿಡ್ಕೊಂಬರ್ತಾರೆ. ಅಲ್ಲಿ ಎಂಟು ಪ್ಯಾಕೆಟ್ ಅದು. ಸದ್ಯಕ್ಕೆ ಇವನ್ನ ಇಷ್ಟು ಚೆಲ್ತೀವಿ. ನಮ್ಮ ಮನೆಗೆ ಒಂದು ಸ್ವಲ್ಪ ಮನೆ ಬೀಜಗಳು ಅದಾವು, ಅವನು ಚೆಲ್ತೀವಿ. ಸೊ ಇವಾಗ ಏನಪ್ಪಾ ಅಂದ್ರೆ ನಮ್ಮ ತಮ್ಮ ರೊಟೇಟರ್ ಬಾಡಿಗೆ ಹೊಡ್ಯಕ್ ಹೋಗಿದ್ದ. ಅದ್ ನೋಡಿದ್ರೆ ಸಸಿ ಮಾಡಿ ಫುಲ್ ಸಿಗಾಕೊಂಬಿಟ್ಟತಿ. ನಾನು ಅಲ್ಲಿಗೆ ಹೊಂಟೀನಿ, ಬರ್ರಿ ಹೋಗೋಣ.
ಮಾಡ್ತಾನೆ ಅಂತ
ಹೆಂಗ್ ಶಿಕ್ಷೆ ಕೂತ್ಕೊಂಡಿರಲ್ಲ ಅಂತ ಹಂಗ ಹಿಂಗೆಲ್ಲ ಸಿಕ್ಕ ಕರ್ಕೊಂಬರ್ಬಾರ್ದಪ್ಪ ನೀವು ಸ್ವಾಮಿ.
ಕರ್ಕೊಂಬಂದು ಇವನೇ ನೋಡ್ರಿ ಕರ್ಕೊಂಬಂದದ್ದು. ಇವಂದೇ ಇವಂದೇ ಇಲ್ಲಿ ತಿರ್ಗ್ಸಲೆ, ಇಲ್ಲಿ ನನ್ನ ಕಡೆ ತಿರ್ಸಲೆ.
ಹಾ ಇದೇ ತಿರ್ಸನಿ.
ಇವನದನಲ್ಲ, ಬೆಳಗ್ಗೆ ರಾತ್ರಿ ಏನೇನ್ ನೆನ್ಸ್ಯಾನಂತ ಗೊತ್ತಿಲ್ಲ, ಬೆಳಗ್ಗೆ ಮೈ ತಪ್ಪಂದದ್ದು ಎಲ್ಲ ಗೊತ್ತಿಲ್ಲ, ಬಂದು ಕರ್ಕೊಂಬಂದ ಇಲ್ಲಿ.
ಹಿಂಗ್ ಸಿಕ್ಸಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಹ ಅವ್ನ್ ಕರ್ಕೊಂಬಂದಾರಲ್ಲ, ಅವ್ನ್ ಬಂದರನೆ ಅಂತ ನಮ್ಮನು ಅವನಿಗೆ ಹೇಳು. ಓಟು ಇಳಿಸ್ಕೊಂಡ್ ಕೂತ್ಕೊಂಡಾನ ಇಲ್ಲಿ ಅಷ್ಟು. ಇವಾಗ ಏನಪ್ಪಾ ಅಂದ್ರೆ ಗಾಡಿ ಅಂತೂ ಬರೋ ಸ್ಟೇಜ್ ಆಗಿಲ್ಲ. ಇವಾಗ ನಮ್ದು ದೊಡ್ಡ ಗಾಡಿ ತಗೊಂಬಂದ್ ಜಗಿಸ್ಬೇಕು. ನಾ ಅಪ್ಪಾಜಿ ಬೆಳಗ್ಗೆನೆ ಹೇಳಿದ್ರು ಸಿಕ್ಕನವಿದ್ರೆ ಹೋಗ್ಬೇಡಪ್ಪ ಅಂತ. ನಮ್ಮ ತಮ್ಮ ಹೋಗ್ಬಿಟ್ಟಾನೆ. ಬರ್ರಿ, ಎಲ್ಲ ಅಷ್ಟ್ರು ಇವ್ರದು ಸಿಕ್ಸಾಗಿ ಹೆಂಗಿರೋದು. ಮನೆಗೆ ಹೋಗಿ ದೊಡ್ಡ ಗಾಡಿ ತಗೊಂಬರೋಣ ಬರ್ರಿ. ಇವಾಗ ಬಂದೆ ಮನೆ ಹತ್ರ. ನಮ್ ದೊಡ್ಡ ಗಾಡಿ ಟ್ರೈಲರ್ ತಪ್ಪಿಸ್ತಾ ಇದೀನಿ. ನಿನಗೇನೋ ಯಾಕೆ ಉರಿತೈತಾ? ಶಿಕ್ಷಕರ ನೀನು ಶಿಕ್ಷಕರ ಹೆಸರಿದ್ದಿಲ್ಲೇನು, ಹೆಂಗ್ ಹೊಡಿಬೇಕು ಹೆಂಗ್ ಮಾಡ್ಬೇಕು ಅಂತ ಬ್ಲಾಕ್ ಮಾಡಕ್ ಬೈತಾನ.
ಇರೋದಲ್ಲ ಅದು ಸಿಕ್ಕಂದಿರೋದು.
ಹೌದಾ? ಸಿಕ್ಸ ಮಟ ಸಿಕ್ಸ್ ಸಿಕ್ಸಿದ ಮೇಲೆ ಎಲ್ಲ ಹಿಂಗೆ ಮಾತಾಡೋದು. ನಡಿಯಲೇ ಉದ್ಯೋಗಿಲ್ಲದ ಬಡಗಿ. ಎತ್ತ ಎತ್ತ ಬೇಗ ಬೇಗ ಎತ್ತ ಬಾ. ಪ್ರಭುಗಳೇ ಬರ್ರಿ ಮಾತಾಡಂತ್ರಿ. ನಮ್ಗ ನಮ್ ತಮ್ಮ ಫುಲ್ ಹುರ್ಕೊಂಬಿಟ್ಟಾನೆ ಅಣಗ್ಸಿದ್ಕೀಗ. ಬರ್ರಿ ಇವಾಗ ಗಾಡಿ ಜಗ್ಸಕ್ ಹೋಗೋಣ. This is our Airavata.
ಹೊಡಿ ಒಂದ್ಸಲಿ ಸರ್ಕಲ್. ತಡಿ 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 ಒಂದ್ ನಿಮಿಷ.
ಜೋರ್ ಜೋರ ಮಾತಾಡಿ ವಿಡಿಯೋ ಮಾಡ.
ಹಾ ಹಾ ಲೇ ಎಟಾದಾತಲೆ ಬಂದು ಎಷ್ಟಾತಾತ? ಅಲ್ಲೇ ನೀನ್ ಹೋಗಿದ್ದಾಗ್ಲೇ ನಾ ನಾನು ನಾ ನಾ ಅಲ್ಲ, ನಾನು ನೀ ಇವ್ರಂದ್ರಪ್ಪ ಹೋಗಿ ಕಿರಣ ಅದಾನಂತ, ನಾನೇ ಬಂದ್ ಗಾಡಿ ಸಿಕ್ಕಂದತಿ ಅಂತ.
ಅಲ್ಲ, ನೋಡಲ್ಲ, ಇಲ್ಲಿ ಬುರ್ಗಿ ಹೋಗಿ ಬಿಡಿಲ್ಲ.
ಚಲೋ ಚಲೋ.
ಲೇ ಮನ, ಲೇ ಮನ.
ಟ್ಯಾಕ್ಸಿ ಓನರು ಅಲ್ಲಿ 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 ಝೂಮ್ ಮಾಡ, ಅಲ್ಲಿ ಝೂಮ್ ಮಾಡ, ಅಲ್ಲಿ ಝೂಮ್ ಮಾಡ. ಅಲ್ಲ ಅಲ್ಲ ಅವನೇ ಹೊಲದೋರರು.
ಇಲ್ಲಿ ಕೇಳಿ, ಇಲ್ಲಿ ಎಲ್ಲಿ ತಿರ್ಸು ಏನ ಅವನು ಬೆಳಗ್ಗೆ ನಾನೇನು ಅನ್ತೀನಪ್ಪ, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಂತ ಹೇಳ್ತಿದ್ದೆ. ನಾನು ಯಾವ ಡೌಟ್ ಮಾಡ್ಕಂದೆ, ಏನೋ ಮಾಡ್ತಾನೆ ಇವತ್ತು ಅಂತ. ಅಲ್ಲಿ ಜೋರಾಗಿ ಸೌಂಡ್, ಟಿವಿ ಸೌಂಡ್ ಹಾಕಿದ ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಂತ.
ಆದ್ರೂ ಕಿರಣ, ನೀನ್ ಭಾರಿ ಗ್ರೇಟ್ ಅಲ್ಲಿ.
ಹಾ, ಆಟ ಆಡ್ತೀರಲ್ಲೋ?
ಹೆಸರು ಮಾಡಿ ನೋಡಿ ಬರ್ಲಾರ್ದ ಬಂದನಿ.
ಹಾ, ಆಟ ಆಡ್ತೀರಲ್ಲ ಬರೇ. ನೀನ್ ಚಲೋ ಬಟ್ಟೆ ಹಾಕೊಂಡ್ ಕೂತ್ಕಂದ್ರೆ
ಬರಂಗಿಲ್ಲ.
ಓ ಇತ್ಲ ಬರಂಗಿಲ್ಲ. ಕಿರಣ ಸರಿ ಇಲ್ಲ ಏನೋ ಮಸ್ತ.
ನಮ್ಮ ಪಾಡು ಯಾರಿಗೆ ಬೇಕು?
ಕೃಷ್ಣ
ಬಿಡಿ ಹೋಗೋದ್ ಸೀದಾ. ಏ ಕಡತ
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಸರಿ ಸರಿ.
ಹೆಂಗೆ magic? What is this? This is heaven, this is village life
This is ಯಾವನಲ್ಲ business.
business. ಲೌಡ ಹತ್ತು ರೂಪಾಯಿ ಬಾಡಿಗೆ ಇಲ್ಲ, ಮೂರು ಟ್ಯಾಕ್ರಿ ದಂಡ.
ಸರ್ಕ ಇಲ್ಲ ಮೈ ಮೇಲೆ ಬರ್ತದೆ. ಶೂ ಫಾರ್ಮ್ ಮಾಡಕಚ್ಚನ.
ಅವನು ಆಡ ಹುಡುಗ, ಇವನು ಆಡ್ಸೋ ಹುಡುಗ.
ಯಾರು ನಾನಾ?
ಇವನೇ ಜಾಸ್ತಿ ಸಿಕ್ಸ್ ಇರೋದೆಲ್ಲ.
ನೀನು
ಇದೇ ಫಸ್ಟ್ ಸಿಕ್ಸ್ ಇರೋದು.
ಕಣಿವೆ ಬಳಸಿದ್ರಲ್ಲೋ.
ಮೇಲೆ ಟಾಕ್ರೆ ಕೇಳ್ರಿ.
ನನಗಿಂತ ಜಾಸ್ತಿ ಸಿಕ್ಸಿರೋದು, ಮರಗಳು ಗುದ್ದಿರೋದು ಎಲ್ಲ ಇವನೇ. ಏನ ನಮ್ಮ ದಿಬ್ದಳಗೋ ಮರ ಗುದ್ದಿದ್ನಪ್ಪ.
ನಿನ್ನಂತ ಅಡ್ಕಸ್ಮಿ ಕೆಲಸ ಒಂದ್ ದಿವಸನೂ ಮಾಡಿಲ್ಲಪ್ಪ ನಾನು.
ಏನ ಓ ಮರ ಗುದ್ದಿದ್ದ
ಅಂತ ವೇಸ್ಟ್ ಆಗ್ತೀನಿ ಹೋಗಲ್ಲ ನೀನು.
ಒಂದು ತತ್ತಿಲ್ಲಲೇ.
ಅಕ್ಕೆಲ್ಲ ಮತ್ತೇನ
ಏ ಮನೆ ಹಾಕಿನಲ್ಲ.
ಸುಮ್ಮನೆ.
ತಗಲಿ ಒಂದ್ ತಡಿ ಮ್ಯಾಗೆ ನಡಿ. ನಡಿಲೇ ಮನೆ ಹಾಕಿಲ್ಲ.
ತಡಿಯಲೇ
ಏ ಬಡಿಗೆರ ಹತ್ರ ಎರಡು ಸೈಡ್ ಒಂದ್ ಸೈಡ್ ಸುದ್ದಿ, ಒಂದ್ ಸೈಡ್ ಮಳೆ ಕೆಳ ಬರ್ತೈತಲ್ಲ, ಆ ತರ ಸುದ್ದಿ ತಗೊಂಡು ನೀಟ್ ನೀಟ್ ಮಾಡ್ಕೊಳ್ರಿ.
ತೊಳ್ದತ್ತ ಬಿಡೇನ ಏನ ತೊಳಿತಿದ್ದಲ್ಲ ನಡಿ ನಾಳೆ ಸಾಯಂಕಾಲ ತನಕ ಏನೈತೆ ಕೆಲಸ? ತಂದು ಕೊಡ್ರಿ ಅಲ್ಲೇ ಇರ್ತದೆ. ಇನ್ನೇನೈತ್ ಮನೆಗೆ ನಿಂದು?
ತಡಿ ತಡಿ, ವಿಡಿಯೋ ವಿಡಿಯೋ ನೋಡು, ವಿಡಿಯೋ ಆಗ್ಲಿಂದ ಮಾಡ್ತು, ವಿಡಿಯೋ ನೋಡು.
ಬೇಡ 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 ಬೇಡ.
ಸರಿ, ಚಪ್ಪಲಿ ಇಲ್ಲ ಹಾಕ್ಯಬೇಕು ಅವನಿಗೆ. ಅದ್ರ ಗೇಮ್ ಇದು ಹಿಲ್ ಕ್ಲೈಂಬ್ ರೇಸ್.
ಅವನು ಬಾಡಿಗೆ ಹೊಡೆಯಲ್ಲ, ಬರೀ ಸಿಗ್ಸಕ್ಕೆ ಹೋಗ್ರಿ.
ಸರಿ ಸರಿ. ಏ ನನ್ನಷ್ಟು ಬಾಡಿಗೆ ಹೊಡಿದಿ ಅಲ್ಲೇ. ಹಾ ಏ ಒಂದೇ ಏ ಕಾಮಿಡಿ ಅಲ್ಲ ಏನ್ಲೇ ನನ್ನಷ್ಟು ಬಾಡಿಗೆ ಹೊಡೆದಿಲ್ಲ ಏನಿಲ್ಲ.
ಗಗನ ಕಾಮಿಡಿ ಮಾಡಿದ, ಗಗನ ಕಾಮಿಡಿ ಮಾಡಿದ, ನನ್ನ ಬಾಡಿಗೆ ಹೊಡೆದಿ ಇಲ್ಲ ಅಂತಾನೆ.
ಹ್ಞೂ ನನಗೆ ಹೇಳ್ತಂಗ್ ಗಾಡಿ ಹೊಡೆಯೋದು.
ಒಳ್ಳೆ ಒಂದ್ ಕೈ ಫೋನ್ ಹಿಡ್ಕಂತಾನೆ, ಹಾ ಹಾ ಅಂತಾನೆ, ಹೊಡಿತಾನೆ ಸುಮ್ಮನೆ.
ಯಾರು ನೀನ್ ಅದ್ ಮಾಡೋದು ಹೆಡ್ಫೋನ್ ಹಾಕ್ಯಂದು ಯಾರ ತಕನ ಮಾತಾಡ್ಕೊಂತಲೇ.
ಇನ್ನೇನಕತ್ತದು. ಇವಾಗ ಏನಪ್ಪ ಅಂದ್ರೆ ನಾವು ಒಂದ್ ಗಾಡಿ ತೊಳೆದ್ವಿ. ನಮ್ ಗಗನ್ ಮ್ಯಾಕ್ಸ್ ಅವರು ತೊಳಿತಾನೆ ಅದಾರ ಇವಾಗ ಗಾಡಿನ.
ಏ ಇದೇನ್ ಕೊಳೆ?
ಇವಾಗ ಮಧ್ಯಾಹ್ನ ಇನ್ನೂ ಊಟ ಮಾಡಿಲ್ಲ, ಮಧ್ಯಾಹ್ನದ ಊಟ
ಕೆಸರಾಗ ಅವನ. ಐದು ಮೂವತ್ತ ನಾಲ್ಕು
ಐದು ಗಂಟೆ ಊಟ ಮಾಡಕ್ ಹೋಗೋಣ ಬರ್ರಿ. ಅವ್ರು ಇನ್ನು ಇವಾಗ ಬಂದ್ವಿ ಮನೆ ಹತ್ರ.
ಐದು
ಫಸ್ಟ್ ಊಟ ಮಾಡ್ಬೇಕು, ಹೊಟ್ಟೆ ಸಾಯಂಗ ಆಗ್ಬಿಟ್ಟತಿ.
ಮನೆ ಬಿಟ್ಟು ಬರಕ್ಕೆ ಮೊದ್ಲು ಮನೆ ಬಿಟ್ಟು ಬರಕ್ಕೆ
ಏನ ತೊಳ್ಕಂತಿಯಲ್ಲ? ಹ್ಮ್
ಮನೆ ಒಟ್ಟ ಸರ್ ನಾನು ಉಣ್ಣಕ್ ಉಣ್ಣಕಂತ ಹೊಂಟಾನು ಅಂಗಡಿಯಿಂದ.
ಏನ ನಮ್ ತಮ್ಮನ ಬಂದ, ಫುಲ್ ಸಾಧನೆ ಮಾಡ ಬಂದ್ಬಿಟ್ಟ ಇವತ್ತು ಗಾಡಿ ಸಿಕ್ಸಿ. ಇವಾಗ ತೊಳ್ಕೊಂಬಂದ. ನಾನು ಆ ಗಾಡಿ ತೊಳ್ಕೊಂಬಂದೆ, ಅವ್ನು ಈ ಗಾಡಿ ತೊಳ್ಕೊಂಬಂದ.
ದೈವ ಒಂದೇನೆ. ನಾನೇನ್ ನಾನೇನ್.
ಹಂಗೆ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ನ ಆನ್ ಮಾಡ್ಕೊಳೋದು ಮರಿಬೇಡ್ರಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಪಟ್ಟನಾಗ ನೋಟಿಫಿಕೇಶನ್ ಬರುತ್ತೆ. ಎಲ್ರಿಗೂ ಬಾಯ್ ಹೇಳ್ತಾ ಈ ವ್ಲಾಗ್ ಮುಗ್ಸೋಣ. ಎಲ್ರಿಗೂ ಬಾಯ್.